ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೊಂದು ಸಿಂಪಲ್ ಆಗಿರೋ ಕೋಸಂಬರಿ ಅನ್ಕೋಬೋದು, ಪ್ರೋಟೀನ್ಯುಕ್ತ ಕಾಳಿನ ಪಚಡಿ ಅನ್ಕೋಬೋದು, ವೇಟ್ ಲಾಸ್ ಇದನ್ನು ಅನ್ಕೋಬೋದು, ನೀವು ವೇಟ್ ಲಾಸ್ ರೆಸಿಪಿನೂ ಅನ್ಕೋಬೋದು. ಇದನ್ನು ನಾನು ಮೊದಲೇ ಎಲ್ಲ ಏನು ಐಟಮ್ಸ್ ತೋರಿಸಿಲ್ಲ, ಇವಾಗ ಹಾಗೆ ಒಂದೊಂದಾಗಿ ಮಾಡ್ತಾ ಹೋಗ್ತೀನಿ, ನೋಡ್ತಾಯಿರಿ. ಇದು ಹಸಿಮೆಣ್ಸಿಕಾಯಿ, ಕೊತ್ತಂಬರಿ, ಉಪ್ಪು ಇದು ಮೊದಲು ಜಜ್ಜಿಟ್ಕೊಂಡಿರಬೇಕು. ಹಾಗೆ ಒಂದು ಚಮಚ ಎಣ್ಣೆಯಲ್ಲಿ ಸ್ವಲ್ಪ ಜೀರಿಗೆ, ಸಾಸಿವೆ, ಒಂದು ಒಣಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವು ಹಾಕಿಬಿಟ್ಟು ಅದಕ್ಕೇ ಹಿಂಗೆ ಹಾಕ್ಬಿಡೋಣ ಸ್ವಲ್ಪ. ಅದನ್ನು ಆಮೇಲೆ ಇದನ್ನು ಒಗ್ಗರಣೆ ಹಾಕ್ಕೊಳ್ಳೋಣ, ಯಾಕಂದರೆ ಇದು ಒಗ್ಗರಣೆ ಆರಬೇಕು, ಅದಕ್ಕೆ ಮೊದಲೇ ಒಗ್ಗರಣೆ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಮುರಿದು ಹಾಕ್ಕೊಳ್ಳೋಣ, ಚೆನ್ನಾಗಿರುತ್ತೆ ಒಗ್ಗರಣೆಯಲ್ಲಿ. ಆಮೇಲೆ ಇದಕ್ಕೆ ಸ್ವಲ್ಪ ಇದು ಕರಿಬೇವು, ಅದನ್ನು ಸ್ವಲ್ಪ ಜೀರಿಗೆ ಸಾಸಿವೆ ಚಟಪಟ ಅಂದ ತಕ್ಷಣ ಆಫ್ ಮಾಡಿಬಿಡೋಣ, ಸಾಕು. ಅದು ಒಗ್ಗರಣೆ ಆರಬೇಕು, ಅದಕ್ಕೇ ಮೊದಲೇ ಹಾಕಿ ರೆಡಿ ಇಟ್ಬಿಡೋಣ. ಈ ಕಡೆ ಹೆಸ್ರು ಕಾಳು ಹಾಕ್ಕೊಳ್ಳೋಣ. MTR ಇಂಗು ಉಪಯೋಗಿಸ್ತಾ ಇದ್ದೀನಿ ನಾನು. ಇದಕ್ಕಿಂತಲೂ SPS ಅಂತ ಒಂದು ಹಿಂಗೆ ಬರುತ್ತೆ, ಅದು ಇನ್ನೂ ಚೆನ್ನಾಗಿರುತ್ತೆ. ಅದು ಇಲ್ಲಿ ಸಿಗಲಿಲ್ಲ ನನಗೆ, ಅದಕ್ಕೆ ಇದನ್ನು ತಂದಿದ್ದೆ. ಹೆಸರು ಕಾಳು, ಇದಕ್ಕೆ ಸ್ವಲ್ಪ ಅದು ಸೌತೆಕಾಯಿ, ಹಾಗೆ ಕ್ಯಾರೆಟ್ ತುರ್ಕೊಂಡಿದ್ದೆ ಕ್ಯಾರೆಟು, ಆಮೇಲೆ ಸ್ವಲ್ಪ ಕೊತ್ತಂಬರಿ, ಆಮೇಲೆ ಕೊಬ್ಬರಿ, ಹಸಿ ಕೊಬ್ಬರಿ. ಹೆಸರುಬೇಳೆ ಕೋಸಂಬರಿ ಮಾಡ್ಕೊಳ್ಳೋಕ್ಕಿಂತಲೂ ಈ ಥರ ಒಂದು ಸಲ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹೆಸರುಬೇಳೆ ಹೊಟ್ಟೆಗೂ, ಹೆಸ್ರು ಕಾಳು ಹೊಟ್ಟೆಗೂ ತಂಪು ಕೊಡುತ್ತಲ್ವ, ಅದು ಹಸಿಮೆಣ್ಸಿನ್ಕಾಯಿ ಜಜ್ಕೊಂಡಿದ್ವಲ್ಲ ಅದನ್ನೆಲ್ಲ ಮೊದಲು ಇದ್ರೊಳಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ಹಾಗೆ ನೋಡ್ತಾ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದನ್ನು ಖಾರ ಎಲ್ಲ ಇದ್ರೊಳಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ನೋಡಿ ಫುಲ್ಲೆಲ್ಲ ಖಾರ ಎಲ್ಲ ಇದಕ್ಕೆ ಅಂಟ್ಕೊಂಡ್ಬಿಡ್ತದೆ. ಆಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಆಮೇಲೆ ಹಾಗೆ ನಿಂಬೆಹಣ್ಣು ಹಿಂಡ್ಕೊಂಬಿಡೋಣ ಸ್ವಲ್ಪ. ತುಂಬ ಟೇಸ್ಟಿಯಾಗಿರುತ್ತೆ, ತಿನ್ನೋದಕ್ಕೆ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ. ಈ ಡಯಟ್ ಮಾಡೋರೆಲ್ಲ ನೈಟು ಅನ್ನ ತಿನ್ನಬಾರ್ದು, ರೊಟ್ಟಿ ತಿನ್ನಬಾರ್ದು, ಚಪಾತಿ ತಿನ್ನಬಾರ್ದು ಅಂತಾರಲ್ಲ, ಅವ್ರು ಬೇಕಿದ್ದರೆ ಬರೀ ಇದಿಷ್ಟು ಕೋಸಂಬರಿ ಇಷ್ಟೇ ತಿಂದುಬಿಟ್ರೆ ಸಾಕು. ಇಷ್ಟು ತಿಂದು ಒಂದೋ ಎರಡೋ ಬಾಳೆಹಣ್ಣು ತಿಂದುಬಿಟ್ರೆ ಸಾಕು, ಅವರು ಏನು ಬೇಡ, ರಾತ್ರಿ ಸಮ ಹೊಟ್ಟೆನೇ ಹಸಿಯೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ನಿಂಬೆಹಣ್ಣು, ನಿಮಗೆ ಬೇಕು ಅಂದರೆ ಸ್ವಲ್ಪ ಮೆಣಸಿನ ಪುಡಿನೂ ಹಾಕ್ಕೋಬೋದು. ನಮಗೆ ಖಾರ ಬೇಡ, ಹಸಿಮೆಣ್ಸಿನ್ಕಾಯಿ ಬೇಡ ಅನ್ನೋರಿದ್ದರೆ ಸ್ವಲ್ಪ ಮೆಣಸಿನ ಪುಡಿ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು. ನಾವು ಎಣ್ಣೆಯಲ್ಲಿ ಒಗ್ಗರಣೆ ಕೊಡಲ್ಲ ಅಂದರೆ ತುಪ್ಪದಲ್ಲಿ ಒಗ್ಗರಣೆ ಕೊಟ್ಕೋಬೋದು. ಅದು ಬೇಡ ಅಂದ್ರೂ ಹಾಗೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಹೊಟ್ಟೆಗೆ ಮಾತ್ರ ತುಂಬ ತಂಪಾಗಿರುತ್ತೆ ಇದು. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ, ಗ್ರೀನ್ ಗ್ರೀನಾಗಿ, ಮಧ್ಯೆ ಮಧ್ಯೆ ಬಿಳಿ ಬಿಳಿ ಕೊತ್ತಂಬರಿ, ಬಿಳಿ ಬಿಳಿ ಕೊಬ್ಬರಿ. ಆಮೇಲೆ ನೋಡಿದ್ದಕ್ಕೆ ಧನ್ಯವಾದಗಳು.